ಏ ಅಮ್ಮಿ, ಹ್ಮ್ ಈ ಕಡೆ ಸ್ವಲ್ಪ ಕೆಲಸ ಇತ್ತು ಬಂದಿದ್ನಿ, ಬರ್ತೇನೆ ಆ ಕಡೆ ಮನಿ ಕಡೆ. ಹಾ, ಸ್ವಲ್ಪ ಬೇರೆ ನಂಬರ್ ಬರೋದತ್ತೆ, ಹಚ್ತೀನಿ. ಹಲೋ.
ಹಲೋ.
ಹಾ, ಯಾರ್ರಿ?
ಪುಷ್ಪರಾಜರು ಅನ್ರಿ?
ಹಾ, ನಾವ ರೀ ಪುಷ್ಪರಾಜ್ ಅಂದ್ರ.
ನಿಮ್ ಕಡೆ ಒಂದ್ ಸ್ವಲ್ಪ ಕೆಲ್ಸ ಇತ್ರಿ.
ಏನ್ ದೊಡ್ಡದೇನ್ ಡೀಲ್ ಗಿಲ್ ಇತ್ತನ್ರಿ?
ಅಯ್ಯೋ, ಅದೇನಿಲ್ಲ ರೀ, ನಿಮ್ಮನ್ನ ಮೀಟ್ ಆಗುದಿತ್ರಿ.
ಮೀಟ್ ಆಗುಂಡ್ರಲ್ಲ ರೀ, ಅದ ಎಲ್ಲಿ ಬರ್ಬೇಕು ಹೇಳ್ರಿ.
ನೀವ್ ಎಲ್ಲಿ ಸಿಗ್ತೀರಿ?
ನಾವ್ ಇಲ್ಲಿ ಬ್ಯಾರೆ ಕಡೆ ಇದ್ದೀವ್ರಿ ನಾವ್. ನೀವು ನೀವ್ ಎಲ್ಲಿ ಸಿಗ್ತೀರಿ?
ನಾ ಇಲ್ಲಿ ಬೃಂದಾವನ ಗಾರ್ಡನ್ ರೀ.
ಬೃಂದಾವನ್ ಗಾರ್ಡನ್ ತೆಕರಿ. ಅಲ್ಲಿ ಬ್ಯಾಡ ರೀ, ಅಲ್ಲಿ ಮಗಲ ಒಂದ್ ದಾರಿ ಐತ್ರಿ, ಅಲ್ಲಿ ಆಸಿ ಇಲ್ಲಿ ಒಂದ್ ಹೊಲ ಐತಿ, ಬರ್ರಿ ನೀವು, ನಾ ಭೇಟಿ ಆಗ್ತೇನ್ರಿ.
ಅಯ್ಯೋ, ಜಲ್ದಿ ಬರ್ರಿ.
ಹಾ, ಬರ್ತೀವ್ರಿ. pushpa Pushparaj.
మీకు తెలుగు వస్తావా?
వస్తావు రాసులు బొమ్మలా గింగ్లా.
ఆ, జల్దీ రాండి.
జల్దీ సాకిన బొమ్మలా ఇస్తుంది గిరిగ బాబా దింగ్లా.
హావు హావులే.
చెప్పండి. బాంబులు దూరం బాంబుల.
హలో, మీ పేరు?
తెలంగాణ రామ్ కాస.
ఆ సావిత్రి లంచో.
లంచో పుష్పరాజ్ ప్రౌడ్ ఉంటాడా?
పుష్పరాజా, జల్దీ రాండి పుష్పరాజా.
రాండే రాండే చెప్పండి ఇస్తున్నా ఆబ్లే బొమ్మలా ఇస్తున్నా గాంగ్లా గిరి గిరి బొమ్మల.
హౌళా.
హౌలా హా.
హా, రాండి రాండి.
రాండే.
నా ఇక్కడ కూర్చోండి, జల్దీ రండి. హలో రే.
చెప్పండి.
ఏం చెప్పండి లేదు, ఇక్కడే బాగా బాగా తిండి ఉండే, జల్దీ రాండి.
తిండి తిండే శ్రావణి బొమ్మల ఇసిన గింగ్ల ఇసిన బొమ్మడా.
యా.
యా యా బాప్రే ఆ జింగ్లా పుష్పరాజ్కి pushpa.
Savitri అంటుడు.
Savitri Savitri చైగ్లాపి బొమ్మల జిమ్రా బొమ్మల బొమ్మల.
రాండి, జల్దీ రాండి, నా ఇక్కడ కూర్చోండి, నీ మేయాక బాగా తిండండి.
తిండి pushpa Pushparaj ఆందే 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 చెప్పండి.
ಮೇ ಸಂಜೆ ಲೇಟ್ ಆಕತ್ತಿ, ಮಲ್ಕೋ ಅಮ್ಮಿ ಜೋಡಿ. ಹಾ, ಒಂದ್ ದೊಡ್ಡ ಡೀಲ್ ಐತಿ, ಅದ್ ಮುಗ್ಸ್ಕೊಂಡ್ ಬರ್ತೇನ. ಹ್ಮ್, ಇಲ್ಲ. ಹಲೋ.
ಹಲೋ.
ರಾಂಡೆ ರಾಂಡೆ.
ಹಾ, ಜಲ್ದಿ ರಾಂಡೆ.
ಯಾ ಜಾಂಗ್ಳ ಇದು ಬೊಂಬ್ಳ ಕ್ಯಾ
ಮುಳ್ಳು ಪುಸ್ಕೊಂಡ್ರ.
ಪುಸ್ಕೊಂಡ ಯಾ ಕ್ಯಾ ಸಾವಿತ್ರಿಂಗ್ಳ. ಹಲೋ.
ಹಲೋ.
ಎಲ್ಲುಂಡಾಣ ಎಂಗಳ ಬೊಂಬಳ?
కంటెల అదో రస్తులు వచ్చిండే.
ಯಾಕ್
వచ్చిండే నేను కూర్చుండే.
ಯಾಕ್ ಕಂಟಿಳ ಬೊಂಬಳ ಕ್ಯಾ ಓ ಎಲ್ಲಾ ಹೊರಗೆ ಸುತ್ರ ಬೊಂಬಳ.
సుత్రాత.
ಏ ಯಾ ಬೊಂಬಳೆ ಕನ್ನಡ ಬೋಲ.
ಜಲ್ದಿ ರಾ.
ಹಾ, ಬರೇ ರಾಂಡೆ. ಎಲ್ಲಾರ ಅದಿ ಹೇಳಿ, ನೀ ಬರ್ತನ ಅಲ್ಲಿಗನ.
ನೀ ಜಲ್ದಿ ಬರ್ರಿ, ಇಲ್ಲೇ ಕುಂತೀನಿ.
ಹಾ, ಹಿಂಗ್ ಮಾತಾಡ್ಲಾ ನೀ ಏನ್ ತೆಲುಗು ಒಳಗ್ ಸ್ವಲ್ಪ ತಪ್ಪಾಡ್ತಿ ನೋಡಿ ಜರ.
ಹಾ, ಜಲ್ದಿ ಬರ್ರಿ ಜಲ್ದಿ.
ಹಾ, ಅಂದೆ. ಹಲೋ.
ಹಲೋ, ಎಲ್ಲಿದ್ರಿ?
ನೀವೆಲ್ಲದಿರಿ ಪಾ? ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಗ್ ಹೋತ್ ನನಗ.
ಇಲ್ಲೇ ಗಾರ್ಡನ್ ಮಗ್ಲ ಒಂದ್ ಗಿಡ ಐತಲ್ರಿ.
ಹಾ ರೀ.
ಆ ಗಿಡದ ಮಗ್ಲ ಒಂದ್ ಕುರ್ಚಿ ಐತ್ರಿ.
ಹಾ ರೀ, ಕುರ್ಚಿ ರೀ, ಹಾ ರೀ.
ಆ ಕುರ್ಚಿ ಬುಡಕ ಕುಂತೀನ್ರಿ.
ನಿಮ್ಗ ಅಲ್ಲಿ ಯಾರು ಕುಂದ್ರತ್ ಹೇಳ್ಯಾರಿ? ನೀವು ಮಗ್ಲಾಸಿ ಈ ಕಡೆ ಬರ್ರಿ ಏನೇ ಇಲ್ಲ ಒಂದ್ ಪಡ್ದಾಗ.
ಅಯ್ಯೋ, ನೀವು ಜಲ್ದಿ ಬರ್ತಾರಂತ ಬಂದಿನ್ರಿ.
ಏನ್ರಿ ನೀವು ಹಿಂಗ್ ಮಾಡ್ಬಿಡ್ತೀರಿ ನೋಡ.
ನಿಮ್ಮನ್ನ ನೋಡ್ಬೇಕಂತ ಬಾಳ ಆಸೆ ಆಗೈತಿ ನೋಡ್ರಿ ನಮಗ.
pushpa pushpa Raj
ಅಯ್ಯೋ,
ಪಡ್ದಾಗ ಬರ್ರಿ ಕಡೆ.
ನಾ ಹೊರಗ ನಿಂತಿಲ್ರಿ.
ಈಗ ಪಟಕನ ಹಿಂಗ ಆಶ್ ಬರ್ರಿ ನೀವು ಜಲ್ದಿ.
ಅದು ಪಟಕ್ನ ಬರಾಕ್ ಬರುದಿಲ್ರಿ, ಚಟಕ್ನ ಬರ್ರಿ ಕಡೆ.
ಅದ ಚಟಕನ ಬರ್ತೇನ್ರಿ, ನೀವು ಹಿಂಗ ಆಶ್ ಒಳಗ್ ಬರ್ರಿ, ನೀವು ಹಿಂಗ್ ಮಾಡ್ಬಿಡ್ತೀರಿ ನೋಡ.
ನೀವು ಬರ್ರಿ, ಲಗುನ ಬರ್ರಿ.
ಏ ಬರ್ರಿ, ಜಲ್ದಿ ಬರ್ರಿ.
ನಾ ಮುಂಜಾನೆ ಟೀ ಕುಡ್ದಿಲ್ಲ, ತಿಂಡಿ ಮಾಡಿಲ್ಲ. ನಿಮ್ಮನ್ನ ನೋಡ್ಬೇಕಂತ
ನಾನು ತಿಂಡಿ ಮಾಡಿಲ್ರಿ, ನಿಮ್ ಜೋಡಿ ತಿಂಡಿ ಮಾಡ್ಬೇಕಂತ ಬಿಟ್ಟನ್ರಿ.
有人，
ಈಗ ಜಲ್ದಿ ಬರ್ತೀರೋ ಹೆಂಗ್ ಮಾಡ್ತೀರಿ ಹೇಳ್ರಿ, ಜಲ್ದಿ ಬರ್ರಿ ಈಗ.
ಅಯ್ಯೋ, ನಿಮ್ಮನ್ನ ನೋಡ್ಬೇಕಂತ ಆಸೆ ಆಗೈತಿ, ಅದಕ್ಕ ಫೋನ್ ಹಚ್ಚಿ ನಿಮ್ಮನ್ನ ಕರ್ಸಾಕತ್ತೀನ್ರಿ. ನೀವು ಎಲ್ಲಿ ಅದ್ರಿ? ಕಾಣವಲ್ರಿ ನನಗ.
ನಾನು ಕಾಣ್ತೇನ್ರಿ, ನೀವು ಹಿಂಗ್ ಮಾಡ್ಕಿಸಿಂದ ಹಿಂಗ್ ಮಾಡ್ಬಿಡ್ತೀರಿ ನೋಡ್ರಿ.
ನೀವ್ ಕಾರ್ ಬಂದ್ರಿ ಏನ್ ಸೈಕಲ್ ಮೋಟರ್ ಮೇಲೆ ಬಂದ್ರಿ ಏನ್ ಸೈಕಲ್ ತಂದ್ರಿ ಏನ್ ನಡ್ಕೋತ ಬಂದ್ರಿ?
ನಾ ಹಿಂಗ ನಡ್ಕೋತ ಬಂದೇನ್ರಿ ಈಗ.
ಅಯ್ಯೋ, ಏನ್ pushparaja ಬಂದ್ರಿ?
有人，
ನಾ ಹಿಂಗ್ ನಡ್ಕೋತ ಬಂದೇನ್ರಿ ಹಿಂಗ.
ನೀವು ಬರ್ಲಿಕ್ಕನ ಹೋಗ್ಬಿಡ್ತು ನೋಡ್ರಿ.
ಅಯ್ಯೋ, ನಿಮ್ಮನ್ನ ನೋಡ್ಬೇಕಂತ ಬಹಳ ಆಸೆ ಆಸೆ ಐತ್ರಿ, ಬರ್ರಿ ಜಗುನ.
ಅದಲ್ಲಿ ಜಾಲಿಗಡ್ತಕ್ ಬರ್ರಿ.
ಜಾಲಿ ಗಿಡ?
ಹಾ ರೀ.
ಅದೇ ಜಾಲಿ ಗಿಡ ಮಗ್ಲ ಕಬ್ಬಿನ ಪಡ, ಇಲ್ಲಿ ಖಾಲಿ ಇಟ್ಟಿನ ಪಡ. ಜಲ್ದಿ ಬಾರೋ ನಿನ್ನ.
ಏ ತಡಿ ಮ್ಯಾ, ಬನ್ನಿ ಮ್ಯಾ.
ಬಾ ಬಾ, ನಿಮ್ಮನ್ನ ನೋಡ್ತೀನಿ ಬಾರ್ರಿ.
ನಾ ಹಿಂಗಾಚ್ ಒಳಗೆ ಹೋಗ್ತೀನಿ ಬಾ.
ಅಯ್ಯೋ, ಅಲ್ಲಿ ಮಂದಿ ನೋಡ್ತಾರಂತ ಈ ದಾರಿ ಹಿಡಿದ ಬರ್ತೀನಿ ಬರ್ರಿ ಇಲ್ಲಿ.
ನೀ ಜಲ್ದಿ ಬಾ, ನಮ್ಮ ಮ್ಯಾ ಫೋನ್ ಹಚ್ಚಾಕತೈತೆ.
ಹಾ ಹಾ, ಬಂದೆ ಬಂದೆ.
Pushpa Pushparaj. Hello ಮಾ,
ಏ, ಎಲ್ಲಿ ಯಾಕಂದಿ? ಲಗುನ ಬಾ ಅಂತ ನಾ ಹೇಳ್ತೀನಿ.
ಇದಾದಲ್ಲಿ ಬರ್ರಿ.
ಏ, ಇದೇ ದಾರಿಲೇ ಬಾರ, ಕಿಟ್ಟಿಗೆ ಹೋಗೋದು ದಾರಿ ಕಾಣಕತ್ತೈತಿ ನಿನಗ.
ಇಲ್ಲೇ ಅದ್ಯಾ?
ಹ್ಮ್, ಬಾ ಲಗುನ ಬಾ.
ಎಷ್ಟ್ ಎತ್ತರ ಅದಿ? ಹಾ, ಎಷ್ಟು ದೂರ ಹೋಗ್ಯ? ಎಷ್ಟು ಗಂಟೆ ಆಗ್ಯಾರ ನಡಿ ಹೋಗುನು. ಹ್ಮ್, ಎಟ್ರ ಎತ್ತಾಗಿದೆ ಅಂತನ.
有人，
ಮಾ.
ಬಾ ಬಾ.
ಹ್ಮ್ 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 ಮಾರಿ ತೋರ್ಸ ಸಾವಿತ್ರಿ.
ಹ್ಮ್. ಬ್ಯಾಡ.
ಸಾವಿತ್ರಿ.
ಓ.
ಹ್ಮ್, ಕೈ ಎಟ್ಟು ಬಿರ್ಸದಾವ ನೀನು.
ಹೌದಾ?
ಹ್ಮ್
ಕೈ ಬಿರ್ಸದ ನನ್ನ.
ಹ್ಮ್ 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 ನೀ ಅದಿಯಾ?
有人。
ಪುಷ್ಪಾಗೆ ಡಬಲ್ ಗೇಮ. ಆ ನೀನು ಇಂಥ ವಿಷಯ ಹಾಕೊಂಡ್ ಕಿಸಿ ಯಾರು ಕಳ್ಸ್ಯಾರ ನಿನಗ? ಹೇಳ, ಯಾರು ಕಳ್ಸ್ಯಾರ ನಿನಗ?
ಏಯ್, ಕೈ ಬಿಡೋದನ್ನ ಮೊದಲ.
ನಿನ್ನ
ನೀ ನಿನ್ನ ಏನಂದಿ ನನಗ?
ನೀನ್ ಹೇಳಿ.
ಏ pushpa, ರೊಕ್ಕ ಕೊಡು pushpa, ಹೋಗ.
<laughs> pushpa not pushpa ಏ ಬದ್ನಿಕಾಯಿ ಎಲ್ಲಾ ಕೂಡಿ ಹದಿನೈದು ನೂರ್ ಕೊಟ್ಟಿನಿ.
ಹ್ಮ್ ಹೌದು.
ಹದಿನೈದು ಕೋಟಿ ಅವರ್ ಬಂದವ್ರ ಗಪ್ಪ ಅದಾರ ನನ್ನ ತಕ.
ಹ್ಮ್
ನೀನ್ ಇನ್ನೊಂದ್ ದೊಡ್ಡ ಡೀಲ್ ಬತ್ತ ತಿಟ್ಕೊಂಡ್ ನೀನ್ ಹದಿನೈದು ನೂರಲ್ಲ ಹದಿನೈದು ಸಾವಿರ ತಗೊಂಡ್ ಹೋಗತ್ತೆ.
ತಮ್ಮ, ನಮಗ್ ಹದಿನೈದು ನೂರ ಮುಖ್ಯ ಐತೋ. ನೀ ಹದಿನೈದು ಕೋಟಿ ಕೊಟ್ಟಾರ ಸುಮ್ ಕೂತಾರ ಅವ್ರು. ಅವ್ರ ಹಿಂದ ಇಸ್ಕೋತಾರ ನಿಂದ. ಈಗ ಮೊದಲು ರೊಕ್ಕ ಕೊಟ್ಟು ಹೋಗ ನಾನು.
ಇನ್ನ ಹದಿನೈದು ದಿನ ಆಗಂಗಿಲ್ಲ. ಒಂದ್ ಸಣ್ಣ ಡೀಲ್ ಬತ್ತು, ಆ ಸಾ ಡೀಲ್ ಹೇಳ್ಕಿಸಿ ನಿನಗೆ ಅಮೌಂಟ್ ಕಳಿಸ್ತೀನಿ. ನಿನಗೆ ಹದಿನೈದು ದಿನ ಕೊಡೋದಾಗಂಗಿಲ್ಲ. ನೀ ಏನ್ ಮಾಡ್ತಿ ಮಾಡ್ಕೋ.
ನಮ್ ಗುಂಡನ್ ಹಸ್ತೀನಿ ಗುಂಡನ್ನ.
ನಿಮ್ ಗುಂಡಾರ್ನ ಹಚ್ಚು, ನೀನಾರ ಹಚ್ಚು. ಇನ್ನ ಹದಿನೈದು ದಿನ ಕೊಡೋದಾಗುದಿಲ್ಲ,
ಹಂಗಾರ ಕೊಡುದಿಲ್ಲ. ಇದ ಮಾತ್ ಲಾಸ್ಟ್ ಹೋದಿಲ್ಲ ಹಂಗಾರ.
ಕೊಡೋದಾಗುದಿಲ್ಲ ನೋಡು. ಹೇಳತೈತಿಲ್ಲ, ಹದಿನೈದು ದಿನ ಹದಿನೈದು ದಿನ ಆಕೈತತ್ತ ಕೊಡೋದು.
ತಮ್ಮ, ಕಂಪ್ಲೀಟ್ ಕೊಡ್ತೀನಿ ಮತ್ತೆ ಕಂಪ್ಲೀಟ್.
ಹತ್ತು ಕಂಪ್ಲೀಟ್ ಕೊಡ್, ಹತ್ತು ಹತ್ತು ಒಂದಲ್ಲ ಎರಡಲ್ಲ ಹೇಳಾತಿಲ್ಲ.
ಯಾಕ?
ಕಂಪ್ಲೀಟ್ ಕೊಟ್ರೆ ಏನ್ ಮಾಡ್ತಾರ ಪೊಲೀಸರು?
ಹಾ
pushpa ಪುಷ್ಪ ರಾಜ್
ಅಲ್ಲಿನ ಹೋಗಿ ಹಿಂಗ ಮಾಡಿ pushpa pushpa ರೊಕ್ಕ ರೊಕ್ಕ ಕೊಟ್ಟು ಹೋಗ.
ಹಂಗ ನೀವು ರೊಕ್ಕ ಕೊಟ್ಟಾರ ಪುಷ್ಪನಾರ ಕಿಸ್ಬನಾರ ಅನ್ನಾರ. ಈ ಪುಷ್ಪರಾಜ್ ಒಂದ್ ಸ್ವಲ್ಪ ಕಾಲ್ ಹಾಕಿದ್ರ ಮುಗುದ್ ಹೋತ್, ಕೆಲಸ ಆಗಬೇಕ. ನಿಂದ ಹದಿನೈದು ಸಾವಿರ ಅಲ್ಲ ಹದಿನೈದು ನೂರು ಕೊಡ್ತೀನಿ, ನೀನ್ ಹದಿನೈದು ಸಾವಿರ ತಗೊಂಡ್ ಹೋಗತ್ತೆ. ಸರಿ, ನಾ ಹೊಕ್ಕನ ಕಡೆ.
ಏನ್ ನಡ್ಸದ ನೋಯವ
ಕಾಕ, ಏನ್ ಕಾಕ ಹಿಂಗ್ ಹಿಂಗ್ ಹೊಕ್ಕನ? ನಿನ್ಗೇನ್ ರೊಕ್ಕ ಕೊಲ್ಲಿಲ್ಲ, ಹಂಗ ಹೋದ್ಲ.
ತಮ್ಮ? ನೀ ಏನ್ರ ಮಾಡ್ತಾನಂತ ಕಲ್ಗಿಲ್ ಹೋಗುತ್ತಾನಂತ ಸುಮ್ಮನೆ ನಿಂತಿದ್ನಪ್ಪ, ನೀನು ಹೋಗಿಲ್ಲಿಲ್ಲಪ್ಪ. ಅಂಜಿ ಏನ ಹೋಗ್ ನೀನು?
ಬಿಡ್ಬಾಕೈತ್, ನೀ ಕೈ ಹಿಡ್ಕೊಂಡ್ ಕೂತಿದಿಲ್ಲ.
ಅಲ್ಲ, ಅವನು ಎಲ್ಲಿ ಬಾ ತಮ್ಮ, ಈಗಂತೂ ಕೊಡುದಿಲ್ಲ. ಅವನಾಗ್ಲೇ ಬಂದು ನಮ್ಮ ಮನಿಗೆ ಕೊಡಂಗನ ಮಾಡೋನು. ಸುಮ್ಮ ಐಡಿಯಾ ಐತೆ ಅದಕ್ಕೆ ನಾನು ಅಂತೇಳಿ. ಈಗ ಬಾ ಹೋಗುನು ಬಾ. ಈಗ ಅವ ಎಲ್ಲಿ ಹೊಕ್ಕ ನೋಡೋಣ ಅವ.
ನಾವು ಫೋನ್ ಹಚ್ಚಿ ಕರ್ಸಿದ್ಲಿ ಅದಕ್ಕೆ.
ಏನು ಪುಷ್ಪರಾಜಗ ರೊಕ್ಕ ಕೊಟ್ಟಿನಿ, ಎಲ್ಲೆಲ್ಲಿ ಕೊಡವಲ್ಲ ಒಮ್ರ.
ಯಾರವ pushpa?
ಹ್ಮ್ ಅವನು ಎರಡ ಎರಡೇ ದಿನ ಎರಡೇ ದಿನ ಅಂತ ಇಸ್ಕೊಂಡ ಹದಿನೈದು ನೂರು ರೂಪಾಯಿ ಇಸ್ಕೊಂಡ ಐದಾರು ತಿಂಗಳಾತು. ಕೊಡ್ತೀನಿ ಕೊಡ್ತೀನಿ ಅಂತಾನ. ಈಗ ನಿನ್ನ ಬೆಟ್ಟ ಆಗ್ಯಾನ. ಬೆಟ್ಟನ ಕೊಡುದಿಲ್ಲ ಹೋಗು, ಏನ್ ಮಾಡ್ಕೋತಿ ಮಾಡ್ಕೊ ಅಂತಂತಾನ. ಅದಕ್ಕೆ ನಿನ್ನ ಮಾತ್ರ ಏನ್ರ ಕೇಳ್ತಾನ ಅಂತ ಕೇಳಾಕ್ ಬಂದ್ ನೊಮ್ರ ನೀನ್ ಅಂತೇಳಿ.
ಅಷ್ಟೇ ಯಾಕೆ ವಿಚಾರ ಮಾಡತ್ತು? ನಂತಲ್ಲಿ ಒಂದು ಪ್ಲಾನ್ ಐತ್ಲ.
ಏನೈತೋ ದೋಸ್ತ, ಲಗುನು ಹೇಳೋ.
ಬಾ, ನಿಂಗೆ ಹೇಳ್ತೀನಿ ಬಾ ನೀ ಅಲ್ಲಿ.
ಏ ನಡಿಯುವ ಮರ ಹಂಗಾರ. ರೊಕ್ಕ ಕೊಡುದಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೊ ಹೋಗಂದಿ.
ಕೊಡಂಗಿಲ್ಲ, ಕೊಡಂಗಿಲ್ಲ.
ಇನ್ನ ಕೊಡಂಗಿಲ್ಲ. ಏ, ಇನ್ನು ರಾಮಚಂಡಿ ರಾವ್ ಚಂಡಿಯ ಅವತಾರ ತಾಳ್ಬೇಕಾಗತ್ತಿನ್ನ.
ನಿನ್ ರೊಕ್ಕ ಕೊಡಂಗಿಲ್ಲ. ದೊಡ್ಡ ಡೀಲ್ ಬರ್ತಕ ನೀನ್ ಕೇಳ್ಬೇಡ ಅಂತ ಹೇಳಿ ನಿನಗ ನಾನು ನಾನ್ ನಿನಗ ರೊಕ್ಕ ಕೊಟ್ಟ ಕಳಿಸ್ತೀನಿ ಅಲ್ಲಿಗೆ.
ಹಿಂಗ
ಹಾ, ನೀ ಹತ್ತು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ಲ, ಹತ್ತಲ್ಲ ಇಪ್ಪತ್ತು ಕಂಪ್ಲೇಂಟ್ ಕೊಟ್ರು ನಿನಗ ರೊಕ್ಕ ಕೊಡಂಗಿಲ್ಲ ಹದಿನೈದು ನೂರು. ಈ ಈ pushpaಗೆ ಡಬಲ್ ಗೇಮ್, ರೊಕ್ಕ ಕೊಡಂಗಿಲ್ಲ.
ಇನ್ನ ನಿನ್
ಏಯ್ pushpa ಪುಷ್ಪ ರಾಜ್
ಯಾಕೆ ಏನಾಗೈತಿ ಇಲ್ಲಿ?
ಗುಳ್ ಎದ್ದತ್ ನೋಡ್ತೇನು?
ಗುಳ್ಳಿ ನೋಡು ಹೋಲಿ, ಬದಲು ಈ ವಿಡಿಯೋ ನೋಡು.
ಇದನ್ನ ಯಾರು ಮಾಡತ್ ಹೇಳ್ಯಾರ ನಿನಗ?
ನಾನ ಮಾಡೀನಿ.
ಎದಕ್ ಮಾಡಿ ಅದನ್ನ?
ನಮ್ ರೊಕ್ಕ ಕೊಡ.
ನಾವ್ ಹೊಂಟ್ರು ಡೀಲ್ ಆಗೈತಿ ಇಲ್ಲಿ.
ಆ
ನಮ್ ರೊಕ್ಕ ಕೊಡ.
ನಾವ್ ಹೊಂಟ್ರು ಮುಗ್ಸ್ಯಾವ ಈಗ.
ಏನ್ ಮುಗ್ಸಿರಿ?
ಆ ವಿಡಿಯೋ ಮುಗ್ಸ್ಯಾವ ಈಗ ನೋಡಿ. ನೀ ಕೊಲ್ಲಿಕತ್ತುಕೋ ಹುಡಿ ಊರಾಗ ಇಡೀ ಊರಕ ಬಿಟ್ಟು ಬಿಡ್ತೇನೆ.
ಇಡೀ ಬಿಡ್ರಿ ಅದನ್ನ.
ಬಿಡುನಾ?
ಹಾ ಬಿಡ.
ಬಿಟ್ರೆ ಏನಕ್ಕದ ಗೊತ್ತನ? ಏನಿಂದ ಹವಾ ಊರಾ ಫುಲ್ ಹವಾ ಮೇಂಟೈನ್ ಮಾಡ್ತಿ.
ಹ್ಮ್ ಹ್ಮ್
ಈ ಒಂದು ಹುಡುಗನ ಬೆನ್ ಹತ್ತಿ ಬಂದಿ ಅಂದ್ರ ನಿನ್ನ ಮರ್ಯಾದೆ ವಿಡಿಯೋ ಹಾಕಿದ್ರೆ ನಿನ್ನ ಮರ್ಯಾದೆ ಹೆಂಗ್ ಹೋಗತಿ?
ಹೌದಾ? ನನ್ ಬಾಳ ಐತೆ ಹವಾ.
ಮತ್ತ ಭಾಳ ಐತಿ ವಿಡಿಯೋ ಹಾಕಿದ ಅಂತಕೋ ಹವಾ ನೋಕತಿ ಒಟ್ಟು ಅಡಿ ಮನ್ಯಾಗ.
ಯಾ ಬಾಪ್ರೇ, pushpa ರಾಜ್ಕಿ ಕಿಮ್ಮತ್ತು ಊರ ಒಬ್ರು ಸಾಂಗ್ಲ ಐತ ಬಂಬ್ಳ.
ಇದನ್ ಬಿಟ್ಟ ಅಂದ್ರ ನಡಿ, ನೀ ಅಡಿಗೆ ಕೊಲ್ಯಾಕ ಹೋಗಿ ಬಾರ್ಸ್ಬೇಕತ್ತೀನಿ ಟನ್ ಟನ್ ಟನ್.
ಯಾ ಬಾಪ್ರೇ, pushpa ಇಷ್ಟ ಹವಾ ಐತೆ ಊರಾಗ. ಹಂಗಂದ್ರ ನಿಮ್ದು ರೊಕ್ಕ ಕೊಡಂಗಿಲ್ಲ. pushpa ಅಂದ್ರೆ ಏನದು ಅದ್ರ ತಿಳಿದಿರಾ? pushpa ಪುಷ್ಪ ರಾಜ್.
ಅಳಗಿಲ್ಲ ಸೊಟ್ಟಾಯಿ.
ನಿಂದೇನ್ ನಿಂದೇನ್ ಹದಿನೈದು ನೂರು ಕೊಡದೈತ್ಲ, ತಗೋ ಮೂವತ್ ಸಾವಿರ ರೂಪಾಯಿ ನನ್ ಬಂಗಾರದ.
ಹಾ.
pushpa ಪುಷ್ಪ ರಾಜ್ ಅಂತಾವ್ ಹತ್ತು ತಗೋತನ. ಸರಿ, ಹದಿನೈದು ನೂರ ಐತ್ಲ, ಮೂವತ್ ಸಾವಿರ ಐತ್ ನೋಡು, ತಗೊಂಡು ಎಂಜಾಯ್ ಮಾಡು. ಸರಿ, pushpa ಪುಷ್ಪ ರಾಜ್
ಓಯ್, ನನಗೂ ಅರ್ಧ ಪೋದ್ರಾಗ,
ಜೈ pushpa ಜೈ.
ಅಲ್ಲೋ, ಬರೀ ಹದಿನೈದು ನೂರು ರೂಪಾಯಿಕ ಎಂಬತ್ತು ಸಾವಿರ ರೂಪಾಯಿ ಚೈನ್ ಬತ್ತ.
ನನಗೂ ಅದ್ರಾಗ ಅರ್ಧ.
ಜೈ ಪುಷ್ಪರಾಜ.
ಜೈ ಪುಷ್ಪ ರಾಜ್.
pushpa ಪುಷ್ಪ ರಾಜ್. ಬರೇ ಹದಿನೈದು ನೂರು ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಮಾತಾಡಿದೆವು. ಹ್ಮ್ ಇವ್ರೆಲ್ಲಾರು ಬರೇ ನೀರ ಮೇನ ಹಿಡಿದ್ರ, ಈ ಪುಷ್ಪ ರಾಜ್ ಉಚ್ಚಾಗ ಮೇನ ಹಿಡಿತಾನ. ಇವ್ರಿಗೇನು ಗೊತ್ತ ಜೋಗ್ಯಾರ್ದೈತ ಅನ್ನೋದು. ಹಿಡಿಯ ಕಾಡಿ. ಹ್ಮ್ ಇದು ಜೋಗ್ಯಾರ್ದೈತ ಅನ್ನೋದು <laughs> ಈ pushpaನ್ಗೆ ಗೊತ್ತು. ಬರ್ತೇನ್ರಿ.